ಹಲೋ ಫ್ರೆಂಡ್ಸ್, ನಮಸ್ಕಾರ. ಹಳ್ಳಿ ಹುಡುಗಿ ದೃತಿ ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಶೇಂಗಾ ಚಿಕ್ಕಿ. ಶೇಂಗಾ ಚಿಕ್ಕಿ ಅಂದರೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ? ಚಿಕ್ಕ ಮಕ್ಕಳು ಹಿಡ್ಕೊಂಡು ದೊಡ್ಡವ್ರ ತನಕನೂ ಇಷ್ಟ. ಈ ಶೇಂಗಾ ಚಿಕ್ಕಿ ಮಾಡೋದಕ್ಕೆ ಏನೇನು ಬೇಕು ನೋಡ್ಕೊಂಬರೋಣ ಬರ್ರಿ. ಶೇಂಗಾ ಚಿಕ್ಕಿ ಮಾಡೋದಕ್ಕೆ ಮೊದಲು ಒಂದು ಕಪ್ ಶೇಂಗಾ ಬೇಕು. ಶೇಂಗಾ ಅಥವಾ ಕಡಲೆ ಬೀಜ. ಈ ಕಡಲೆ ಬೀಜನ ನಾವು ಹುರಿದಿದ್ದು ಶೇಂಗಾ ತೊಗೊಂಡಿದ್ದೀನಿ. ಇದರ ಅಲ್ಲಿ ಒಂದರಲ್ಲಿ ಎರಡು ಪಳಕ ಮಾಡಿ ತೊಗೊಂಡಿದ್ದೀನಿ ನಾನು. ಈ ರೀತಿ ನೀವು ಬೇಕಿದ್ದರೆ ಹಸಿ ಶೇಂಗಾ ತೊಗೊಂಡು ಹುರಿದ್ಬಿಟ್ಟು ಅದರ ಸಿಪ್ಪೆ ತೆಗೆದು ತೊಗೋಬೋದು. ನಾನು ಹುರಿದಿದ್ದ ಶೇಂಗಾನೇ ತೊಗೊಂಡಿದ್ದೀನಿ. ತೊಗೊಂಡು ಅದರ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿಟ್ಕೊಂಡು ಒಂದು ಕಪ್ ಶೇಂಗಾ ತೊಗೊಂಡಿದ್ದೀನಿ. ಒಂದು ಕಪ್ ಬೆಲ್ಲ, ಎರಡರಿಂದ ಮೂರು ಟೇಬಲ್ ಸ್ಪೂನ್ ತುಪ್ಪ, ಅರ್ಧ ಕಪ್ ನೀರು. ಈಗ ಮಾಡೋದು ಹೇಗಂತ ನೋಡೋಣ. ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆ ಇಟ್ಕೊಳ್ಳೋಣ. ಆ ಪಾತ್ರೆಗೆ ಒಂದು ಕಪ್ಪು ಬೆಲ್ಲ ಏನು ತೊಗೊಂಡಿದ್ವಲ್ಲ ಬೆಲ್ಲ ಹಾಕೋಣ. ಅದೇ ಪಾತ್ರೆಗೆ ಅರ್ಧ ಕಪ್ ನೀರೇನು ತೊಗೊಂಡಿದ್ವಲ್ಲ ನೀರು ಹಾಕೋಣ. ಬೆಲ್ಲ ಎಲ್ಲ ಸರಿಯಾಗಿ ಕರಗಬೇಕು. ನೋಡಿ, ಈ ರೀತಿ ಬಬಲ್ಸ್ ಬರ್ಲಾಕ ಚಾಲೂ ಆಗೈತಿ. ಇದು ಬೆಲ್ಲ ಕರಗ್ಲಾತದ. ಈ ಬೆಲ್ಲ ಏನೈತಿ, ಇದು ಪಾಕ ಗಟ್ಟಿಯಾಗಿ ಬರಬೇಕು. ಗಟ್ಟಿಯಾಗಿ ಬಂದರೆ ಶೇಂಗಾ ಚಿಕ್ಕಿ ಸರಿಯಾಗಿ ಬರುತ್ತವೆ. ಉರಿನ ಸಣ್ಣ ಪ್ರಮಾಣದಲ್ಲಿಟ್ಟೆ ಪಾಕ ಮಾಡ್ಕೋಬೇಕು. ಈಗ ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿ ಬರಬೇಕು. ಹಾಕಿದ ತಕ್ಷಣ ಅದು ಎಲ್ಲಿ ಸ್ಪ್ರೆಡ್ ಆಗಬಾರ್ದು, ಈ ರೀತಿ ಬರಬೇಕು. ನೋಡಿ, ಒಂದು ಬಾಲ್ ಶೇಪ್ ಥರ ಬರಬೇಕು. ಈ ರೀತಿ ಹಿಂಗೆ ಮುರಿದ್ರೆ ಮುರಿಬೇಕದು. ನೋಡಿ, ಸೌಂಡ್ ಹೆಂಗೆ ಬರುತ್ತೆ ನೋಡಿ. ಹೋಗೋದ್ರೆ ಕಟ್ ಅಂತ ಈ ರೀತಿ ಸೌಂಡ್ ಬಂದರೆ ಹಣ ಬಂದೈತಂತ ಅರ್ಥ. ನಾವು ಶೇಂಗಾ ಬೀಜನ ಅದಕ್ಕೆ ಸೇರಿಸೋಣ. ಸೇರಿಸಿದ ತಕ್ಷಣವೇ ಕೈ ಬಿಡದೆ ಹಾಗೆ ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ಎಲ್ಲ ಪಾಕ ಶೇಂಗಾದೊಳಗೆ ಸೇರಬೇಕು. ನೋಡಿ, ಈ ಥರ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಈಗ ಒಂದು.
ತಟ್ಟೆಗೆ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಹಾಕಿಬಿಟ್ಟು ಎಲ್ಲ ಕಡೆ ಹೀಗೆ ಸ್ಪ್ರೆಡ್ ಮಾಡೋಣ. ತುಪ್ಪ ಬೇಗ ಬೇಗ ಮಾಡ್ಕೋಬೇಕು. ಇವಾಗ ಏನೈತಿ, ಈ ಪ್ಲೇಟಿಗೆ ಮಿಶ್ರಣ ಹಾಕ್ಕೊಳ್ಳೋಣ. ನೋಡಿ, ಗಟ್ಟಿ ಆಗ್ತಾಯಿದೆ. ಈಗ ಹೀಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಈ ಮಿಶ್ರಣನ ಸ್ವಲ್ಪ ಪ್ಲೇಟಿಗೆಲ್ಲ ಹರಡೋಣ. ಈ ರೀತಿ ಬಿಸಿ ಇರುತ್ತೆ, ನೋಡ್ಕೊಂಡು ಇದು ಮಾಡಿ. ಅಷ್ಟು ತೆಳ್ಳಗೇನು ಬೇಡ, ಒಂದು ಸ್ವಲ್ಪ ದಪ್ಪನೇ ಇರಲಿ. ಸ್ವಲ್ಪ ತುಪ್ಪ ಹಚ್ಕೊಂಡು ಎಲ್ಲ ಕಡೆ ಈ ರೀತಿ ಮಾಡ್ಕೊಂಡ್ರೆ ಸಾಕು. ಪ್ಲೇಟಿಗೆಲ್ಲ ಅಂಟ್ಕೋಬೇಕದು. ಈಗ ಬಿಸಿ ಇರುವಾಗಲೇ ನಾವು ಇದನ್ನು ಸೇಪ್ ಕೊಡಬೇಕು. ಇದಕ್ಕೆ ಚೌಕ್ ಚೌಕ್ನಾಗಿ ಸೇಪ್ ಕೊಡಬೇಕು. ತಣ್ಣಗಾಯ್ತಂದ್ರೆ ಇದು ಗಟ್ಟಿ ಆಗಿಬಿಡ್ತೈತಿ, ಸೇಪ್ ಕೊಡೋಕೆ ನಮ್ಗೆ ಬರಂಗಿಲ್ಲ ರೀ. ನೋಡಿ, ಚಾಕು ತೊಗೊಂಡು ಈ ರೀತಿ ಸೇಪ್ ಕೊಡಬೇಕು. ಚಾಕು ಇದ್ದರೆ ಚಾಕುಲೇ, ಇಲ್ಲ ಅಂದರೆ ನಿಮ್ಮ ಮನೇಲಿ ಚಮಚ ಇದ್ದರೆ, ಕಡ್ಚಿಗೆ ಇದ್ದರೆ. ಸೇಪ್ ಕೊಟ್ಟಿದ್ದಾಗಿದೆ. ಇವಾಗ ನಾವು ಇದನ್ನು ಹದಿನೈದರಿಂದ ಇಪ್ಪತ್ತು ನಿಮಿಷ ಆರೋದಕ್ಕೆ ಬಿಡೋಣ. ಆರದ ಆರಿದ ನಂತರ ತೆಗೆದು ನೋಡೋಣ, ಆಗ ಗೊತ್ತಾಗುತ್ತೆ ಶೇಂಗಾ ಚಿಕ್ಕಿ ಹೇಗೆ ಬಂದಿದೆ ಅಂತ. ನೋಡಿ ಯಾವ ರೀತಿ ಬಂದಿದೆ ಅಂತ. ಈಗ ನೋಡಿ ಎಷ್ಟು ಪಳ್ಳಾಗಿ ಬಂದಿದ್ದಾವೆ ನೋಡಿ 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 ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಶೇಂಗಾ ಚಿಕ್ಕಿ. ನೋಡಿ ನೋಡಿ ಈ ರೀತಿ ಶೇಂಗಾ ಚಿಕ್ಕಿ ಬಂದಿದ್ದಾವೆ. ನೋಡಿ, ನಾ ಮಾಡಿರುವ ಈ ಶೇಂಗಾ ಚಿಕ್ಕಿ ನಿಮಗೆ ಇಷ್ಟ ಆದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.